ಮಡಿ ಮೇಲೆ ಎಷ್ಟು ಚಂದ ಕುಂತ ನೋಡ್ರಿ ಹಾಲಕ ನನ್ನ ಮಗ. ಮಂಗ್ಯ ಕುಂತಾಗ ಐತ್ ನೋಡಿ ಇವ ಮಂಗ್ಯನಂತ ನನ್ನ ಮಗ. ಕೆಳಗಿಳಿದ್ ಬರ್ಲಿ ಲೇ ಮಂಗ್ಯ.
ಮಂಗ, ಅಂತೂ ಇಷ್ಟು ಬೇಗನೆ ನನ್ನ ಮನದ ಆಸೆ ಸಫಲವಾಗುತ್ತಿದೆ ಎಂದು ನಾನು ಊಹಿಸಿರಲಿಲ್ಲ. ಸಾಗರ್ನ ತೆರೆಯಲ್ಲಿ ಬಿತ್ತಿದ ವಿಷದ ಬೀಜ ಇನ್ನು ಸೂರ್ಯ ತಾಯಿ ಗೂಡು ಸೇರುವ ಮುನ್ನವೇ ರಾಮನ ತುಂಬಿದ ಸಂಸಾರದ ದೋಣಿ ತೂತು ಬಿದ್ದು ಅದು ನೀರು ಪಾಲಾಯ್ತು. ಹೊಳೆ ದಾಟಿದ ಮೇಲೆ ಅಂಬಿಗನ ಗೊಡವೆ ಎಂದಂತೆ. ಇನ್ನು ಮುಂದೆ ಸಾಗರ್ನನ್ನು ದುಶ್ಚಟದ ದಾಸನನ್ನಾಗಿ ಮಾಡಿ ಆ ದಾಸನಿಂದಲೇ ಉಳಿದಿರುವ ರಾಮನ ಆಸ್ತಿಯನ್ನು ನುಂಗಿ ನೀರು ಕುಡಿದಾಗಲೇ ಅದು ನನ್ನ ಮನಕ್ಕೆ ನೆಮ್ಮದಿ. ಆ ನಂತರ ಸಾಗರ್ನಿಗೆ ಸುಡುಗೋಡು ದಾರಿ ತೋರಿಸುವುದು ಅದು ಈ ದೇವೇಂದ್ರನ ಗಮ್ಮತ್ತು.
MLA Devendra, you are under arrest.
Kiran, ನೀನೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ಈ ತಾಲೂಕಿನಲ್ಲಿ SP ಸಾಂಗ್ಲಿನಂತೆ ಭೀತಿ ಹುಟ್ಟಿಸಬೇಡ. ಒಂದು ವೇಳೆ ಭೀತಿ ಹುಟ್ಟಿಸಿದ್ದರೆ ನಿನ್ನನ್ನು ನೀರು ಇಲ್ಲದ ಊರಿಗೆ ಎತ್ತಂಗಡಿ ಮಾಡಿಸಬೇಕಾಗುತ್ತದೆ. Be careful.
Inspector Kiran, ಇಲ್ಲಿವರೆಗೂ ಒಂದು ಕಾಕಿ ನಾಯಿ ಸಹಿತ ನನ್ನ ಬಂಗ್ಲೆ ಒಳಗೆ ಸುಳುದಿರ್ಲಿಲ್ಲ. ನೀನು ದಾರಿ ತಪ್ಪಿ ನನ್ನ ಬಂಗ್ಲೆ ಒಳಗೆ ಬಂದಿದೀಯಾ. ಒಂದು ಲೋಟ ನೀರು ಕುಡಿದು ಖರ್ಚಿಗೆ ಹಣ ಕೊಡ್ತೇನೆ, ತೆಗೆದುಕೊಂಡು ಬಾರ್ ಅಂಗಡಿಯಲ್ಲಿ ಹೋಗಿ 4 ಸಿಗ್ನೇಚರ್ ಕುಡಿದು ಹೊಟ್ಟೆ ತುಂಬ ಚಿಕನ್ ಬಿರಿಯಾನಿ ತಿಂದು ಹೆಂಡತಿಯ ಪಕ್ಕದಲ್ಲಿ ನಿದ್ದೆ ಮಾಡು. ಹೋಗು ಕಂದ.
ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರ ಬಾಯಲ್ಲಿ ಸುಣ್ಣದ ನೀರನ್ನು ಹಾಕಿ ಬಲವತ್ತಾದ ಭೂಮಿಯನ್ನು ಹೆದರಿಸಿ ಬೆದರಿಸಿ ಮೋಸದಿಂದ ಬರೆಸಿಕೊಂಡ ನಿಮ್ಮಂಥ ತಾಯಿಗಂಡರ ರುಂಡವನ್ನು ಉತ್ತರ ಕರ್ನಾಟಕದ ಉದರಲ್ಲಿ ಹುಟ್ಟಿ ಬಂದ ಕೆಚ್ಚದೆ ಗಂಡು ನಾನು. ನನ್ನಂತ ನೀರಿಲ್ಲ ಊರಿಗೆ ಎತ್ತಂಗಡಿ ಹಾಕಪ್ಪ ಅವರು ಯಾರಿಂದಲೂ ಸಾಧ್ಯವಿಲ್ಲ, ನಿಮ್ಮಿಂದಲೂ ಸಾಧ್ಯವೇ ಇಲ್ಲ.
ಅದು ಏಯ್, ಯಾವುದು ಸಾಧ್ಯವಿಲ್ಲವೋ ಅದನ್ನು ಸಾಧಿಸಿ ತೋರಿಸುವುದೇ ನಮ್ಮ ಗುರಿ.
ಸಾಧಿಸದೆ ಬಂದವರನ್ನು ಈ ಮಣ್ಣಿನಲ್ಲಿ ಮುಚ್ಚಾಕುವುದೇ ಈ ಸರ್ಕಾರದ ಸಿಂಹದ ಗತ್ತು.
ಸಿಂಹ. ಲೇ, ನಿನ್ನಂತ ನೂರಾರು ಸರ್ಕಾರದ ಸಿಂಹಗಳು ದಿನನಿತ್ಯ ಈ MLA ಕೈ ಚೀಲ ಕಾಣೋ ಬಚ್ಚ. ಹೊತ್ತು ಮುಳುಗಿದರೆ ಸಾಕು, ಇಡೀ ನಿಮ್ಮ ಡಿಪಾರ್ಟ್ಮೆಂಟ್ ಸಾಕಷ್ಟು ಕಾಕಿ ನಾಯಿಗಳು ನಾನು ಕೊಟ್ಟ ಕಪ್ಪು ಹಣ ತೆಗೆದುಕೊಂಡು ಬಾರ್ ಅಂಗಡಿಯಲ್ಲಿ ಎಂಜಾಯ್ ಮಾಡ್ತಿದ್ದಾರಲೇ ಸರಕಾರದ ನಾಯಿ.
ಇನ್ಸ್ಪೆಕ್ಟರ್, ಸುಮ್ಮನೆ ಕರ್ತವ್ಯ ನ್ಯಾಯ ನೀತಿ ಎಂದು ಈ ನಿಮ್ಮ ರಾಜಕೀಯ ವ್ಯಕ್ತಿಗಳೊಂದಿಗೆ ಹೋರಾಡಿ ನಿಮ್ಮ ಮೈ ಮೇಲಿರೋ ಬಟ್ಟೆನ ಹರಿದುಕೊಂಡು ಉತ್ತರ ಆಸ್ಪತ್ರೆಯಲ್ಲಿ ಸೇರಿಕೊಳ್ಳಬೇಡ. ಸುಮ್ಮನೆ ರೈತರ ಬದುಕಿನಲ್ಲಿ ಕಣ್ಣ ಮುಚ್ಚಲೆ ಆಡುವ ಆಟದ ತೇರಿಗೆ ನೀನು ಸಾರಥಿಯಾಗೋ. ಮುಂದೆ ನಿನ್ನನ್ನು ಈ ರಾಜ್ಯಕ್ಕೆ ಕಮಿಷನರ್ ಅನ್ನಾಗಿ ಮಾಡುತ್ತಾರೆ ಈ ನಮ್ಮ MLA ಸಾಹೇಬ್ರು.
ಲೇ ನಾಗೇಂದ್ರ, ನಿಮ್ಮ ಸಾಹೇಬರು ನನ್ನನ್ನು ಕಮಿಷನರ್ ಮಾಡ್ತಾರೆಂದು ದುರಾಸೆಗೆ ನನ್ನನ್ನು ಹೆತ್ತು ಹೊತ್ತು ತುತ್ತು ಮಾಡಿದ ಈ ಉಸಿರು ನೀಡಿ ಈ ಭೂಮಿ ತಾಯಿ ಮಕ್ಕಳಿಗೆ ಅನ್ಯಾಯ ಮೋಸ ಆಟ ಆಡುವ ಈ ಕಿರಣ ಎಂದಿಗೂ ಮಾಡಲಾರ.
ನಾಗೇಂದ್ರ, ಈ ಕಿರಣದೊಂದು ಸ್ವಭಾವ ತಿಳ್ಕು. ಸುಮ್ಮನೆ ಇದ್ದರೆ ಮನೆ ಬೆಳಗುವ ನಂದಾದೀಪ ಕಿರಣವಿದ್ದಂತೆ, ಸಿಟ್ಟು ಗೆದ್ದರೆ ಅವರ ಧ್ಯೇಯ ಸುಡುವ ಜ್ವಾಲಾಮುಖಿಲೇ ನಾಗೇಂದ್ರ. MLA, ನನ್ನೊಂದಿಗೆ ಆಟ ಮಾಡಿದೆ ಸುಮ್ಮಿಗೆ ಸಾವಿಗೆ ಶರಣಾಗು, ಇಲ್ಲ ಅಂದರೆ.
ಏಯ್, ಇಲ್ಲ ಅಂದ್ರ?
ಈ ತಾಲೂಕಿನ MLA ಮರೆತು ನನ್ನ ಪೊಲೀಸ್ ಬೋಟಿನ 3-4 ತಾನೇ ಒದ್ದು ನನ್ನ ಪೊಲೀಸ್ ಜೀಪಿಗೆ ಹುಚ್ಚು ನಾಯಿ ಅಂತ ಎಳೆದುಕೊಂಡು ಹೋಗಬೇಕಾಗತ್ತೆ. ಯಾತರ
ಇಲೇ ಇನ್ಸ್ಪೆಕ್ಟರ್, ಅದು ನನ್ನನ್ನು ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡುತ್ತೀಯ?
ಮೊನ್ನೆ ಇಡೀ ಕರ್ನಾಟಕದ ರೈತ ಜನತೆ ಕೂಡಿಕೊಂಡು ಕೃಷಿ ಮೇಳ ನಡೆಸುವಾಗ ಸಭೆಯಲ್ಲಿ ಸಭೆ ಮುಕ್ತವಾದ ಮಿಸ್ ಶಾಂತಾದೇವಿಯರನ್ನು ಭುವನ್ ಲಾಡ್ಜ್ಗೆ ಕರೆಸಿಕೊಂಡು ಅವಳ ಮೇಲೆ ಬಲಾತ್ಕಾರ ಮಾಡಿ ಎಂದು ಆ ಕಾರಣಕ್ಕೆ ಅರೆಸ್ಟ್ ಮಾಡಿ ಬಂದಿದ್ದಾರೆ ಈ ಕಿರಣ್.
ಲೇ ಇನ್ಸ್ಪೆಕ್ಟರ್, ಅದು ನನ್ನ ಕೈಗೆ ಕೋಳ ತೊಡಸುವ ತಾಕತ್ತು ಅದು ನಿನ್ನಲ್ಲಿದೆಯಾ? ಲೇ, ನಿನ್ನ ಹೃದಯನ ಮುಟ್ಟಿ ನೋಡುಕೋ, ಆ ಹೃದಯ ಯಾರ ಹೆಸರು ಹೇಳುತ್ತಿದೆ ಎಂದು. ನಾನು ಒಬ್ಬ MLA ಆಗಿ ಇದ್ದುಕೊಂಡು ಇಂಥ ಹೀನ ಕೆಲಸ ಮಾಡಿದ್ದೇನಂತ ನಿನಗೆ ಯಾರು ಇನ್ನು ಪರ್ಮಿಷನ್ ಕೊಟ್ಟರು? ಬೊಗಳಲೇ ಕಾಕಿ.
ಲೇ ದೇವೇಂದ್ರ, ಹೊಗಳಲು ನೀ ಸಾಕಿದ ನಾಯಿ ಅಲ್ಲ, ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ನಿಷ್ಠಾವಂತ ಅಧಿಕಾರಿ ಮಿಸ್ ನಿನ್ನಿಂದ ಶೀಲಾ ಕರ್ಕೊಂಡು ಮಿಸ್ ಶಾಂತಾದೇವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಿನ್ನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ.
ಇನ್ಸ್ಪೆಕ್ಟರ್, ಇನ್ನೂ ಕಾಲ ಮಿಂಚಿಲ್ಲ. ನಾವು 10 ಸಾರಿ ವಿಚಾರ ಮಾಡು. ಯಾಕಂದ್ರ ನಮ್ಮ MLA ಒಂದು ಸಾರಿ ಗುಡುಗು ಹಾಕಿದ್ರು ಗರ್ಭದಲ್ಲಿರುವ ಕೂಸು ಹೊರಗೆ ಬರುವುದು.
ಏ ಪೊಲೀಸಪ್ಪ, ಈ ನಮ್ ದನೇರ್ ಏನದಾರಲ್ಲ, 5 ಸರಿ ನಮ್ಮ ಬ್ಯಾಡಗಿ ತಾಲೂಕಿಗೆ MLA ಆಗ್ಯಾರಪ್ಪ. ಒಂದು ಬಡವ್ರ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡಿ ಮನುಷ್ಯ ಅಲ್ರಿ, ಅದ್ರಾಗ ಏನೋ ಹೊಸ ಸುದ್ದಿ ತಂದಿಯಲ್ಲೋ ಪುಣ್ಯಾತ್ಮ.
ದೇವೇಂದ್ರ, ಸುಮ್ಮನೆ ನನಗೆ ಸಿಟ್ಟು ತರಿಸಬೇಡ, ಸುಮ್ಮನೆಗೆ ಸಾವಿಗೆ ಶರಣಾಗು.
ಲೇ ಇನ್ಸ್ಪೆಕ್ಟರ್, ಅದು ನನ್ನ ಕೈಗೆ ಬೇಡಿ ತೊಡಿಸುವ ತಾಕತ್ತು ಅದು ನಿನ್ನಲ್ಲಿದೆಯಾ ಎನ್ನುವುದನ್ನು ನಿನ್ನ ಹೃದಯವನ್ನು ಮುಟ್ಟಿ ನೋಡಿಕೊಲೆ. ಅದು ಯಾರ ಹೆಸರು ಹೇಳುತ್ತಿದೆ? ಅದು ಈ ಸಿಂಹದ ಹೆಸರು ಹೇಳುತ್ತಿದೆ ಕಣಲ.
ದೇವೇಂದ್ರ, ತಪ್ಪು ಮಾಡಿದವನು CM ಇರಲಿ PM ಇರಲಿ, ಕಾನೂನಿಗೆ ತಲೆ ಬಾಗಲೇಬೇಕು. ಸುಮ್ಮನೆ.
ಇನ್ಸ್ಪೆಕ್ಟರ್, ನೀನು ಇಲ್ಲಿಗೆ ಬರಬೇಕಾದ್ರೆ ವಾರೆಂಟ್ ತಂದಿದ್ದೀಯಾ?
ಏನಾಗೆಂತೆ ವಾರೆಂಟ್ ಇಲ್ಲದೆ ರೈತರ ಹುಳ ತಿನ್ನುವ ಬದುಕುವ ಇಂಥ ಕೆಂಬೂತನ ಮನೆಗೆ ನಾನು ಬರಲು ದಾಟನಲ್ಲೇ.
ಹಲೋ ಕಮಿಷನರ್, ನಾನು MLA Devendra ಮಾತನಾಡ್ತಿರೋದು. ನಿಮ್ಮ ಇನ್ಸ್ಪೆಕ್ಟರ್ ಕಿರಣ ಯಾವುದೋ ಒಂದು ಹೆಣ್ಣಿನ ಮಾತನ್ನು ಕೇಳಿ ನನ್ನನ್ನು ಅರೆಸ್ಟ್ ಮಾಡುತ್ತೇನೆಂತ ಅದು ನನ್ನ ಮನೆಯವರೆಗೂ ಬಂದಿದ್ದಾನೆ. ಸ್ವಲ್ಪ ನಿಮ್ಮ ಭಾಷೆದಿಂದ ಅವನಿಗೆ ತಿಳಿ ಹೇಳಿ, ಇಲ್ಲವಾದರೆ ನಾನು ಎಂಥ ಕೆಟ್ಟವನನ್ನುವುದು ನಿಮಗೂ ಗೊತ್ತು, ಇಡೀ ನಿಮ್ಮ ಡಿಪಾರ್ಟ್ಮೆಂಟ್ಗೂ ಗೊತ್ತು.
ಇನ್ಸ್ಪೆಕ್ಟರ್, ಸುಮ್ಮನೆ ಬಂದ ದಾರಿಗೆ ಹೋಗುವುದು ಉತ್ತಮ. ಇಲ್ಲವಾದರೆ ಈ ನಿರ್ಗುಣರಿಂದ ನೀರು ಪಾಲಾಗುವುದು ಶತಸಿದ್ಧ.
ಹಲೋ ಕಮಿಷನ್, ನಮಸ್ಕಾರ ಹೇಳಿ ಸರ್.
ಹಲೋ, ನಾನು ಕಮಿಷನರ್ ಕರಿನಂದಿ ಮಾತಾಡೋದು. ಈಗ ನೀನು ಬಂಧಿಸಲಾದ ವ್ಯಕ್ತಿ ನಮ್ಮ ಡಿಪಾರ್ಟ್ಮೆಂಟ್ಗೆ ಬೇಕಾದವನು. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲಂದು ವಾಪಸ್ ಬಂದುಬಿಡು. ಇದು this is my order.
ಲೇ ಪೊಲೀಸ್, ಈಗ ಗೊತ್ತಾಯ್ತಲೇ ನಮ್ಮ MLA ಅವರ ಪವರ್. ಸುಮ್ಮನೆ ಇಲ್ಲದನ್ನು ಕೀಸ್ತಾಡಿ ಈ ನಿನ್ನ ನೌಕರಿಯನ್ನು ಕಳೆದುಕೊಳ್ಳಬೇಡ. ಮುಚ್ಕೊಂಡ್ ರೈಟ್ ಹೇಳಲೇ.
ಸತ್ಯ, ನ್ಯಾಯ, ನೀತಿ ಇಂಥ ರಾಮರಾಜಲ್ಲಿ ಹುಟ್ಟಿ ಇಂಥ ಹೆತ್ತ ತಾಯಿಗೆ ಮೋಸ ಮಾಡುವ ನಿಮ್ಮಂಥ ರಾವರ ರುಂಡವನ್ನು ಚೆಂಡ ಚೆಂಡ ಚೆಂಡು ಕಡಿದು ನಿಮ್ಮ ಪಾಪದ ಚೆಂಡಿಗೆ ನಾನು ಪೊಲೀಸ್ ಬೂಟಿಂದ ಹೂಮಾಲೆಯಂತೆ ಹಾಕಿ ನಿಮ್ಮ 3 ದಿನ ತಿಥಿ ಮಾಡಲಿದ್ದರೆ ನಾ ಈ ರೈತರ ಮಗ ಇನ್ಸ್ಪೆಕ್ಟರ್ ಕಿರಣ ಕುಮಾರನೇ ಅಲ್ಲ. ಏ ಪೊಲೀಸ್, ಬಾ ಹೋಗೋಣ.
ನಿತ್ಕೋ ಇನ್ಸ್ಪೆಕ್ಟರ್, ನಿತ್ಕೋ. ನಿನಗೆ ಒಂದೇ ಒಂದು ಡೇಟ್ ಫಿಕ್ಸ್ ಕೊಡುತ್ತೇನೆ. ಅಷ್ಟರಲ್ಲಿ ನೀನು ಈ ಭೂಮಿ ಮೇಲೆ ಇರ್ತೀಯೋ ಇಲ್ಲ ನಾನು ಇರ್ತೇನೋ ಈ ನೋಡೋಣ. It is my challenge.
ಲೇ ಮೇಲೆ ಈ ನಿನ್ನ ಚಾಲೆಂಜಿಗೆ ಇನ್ನು 24 ಗಂಟೆ ಒಳಗೆ ನಿನ್ನ ಗಂಟಲು ಕೊಳವೆಯನ್ನು ಹರಿದು ಆ ಹದ್ದು ಕಾಯಿಗೆ ಬಾಯಿಗೆ ನೀಡಿ, ಅಕಸ್ಮಾತ್ ನಿನ್ನ ಭಾಷೆಗೆ ತಪ್ಪಿದರೆ ಅಂದೇ ನನ್ನ ಪೊಲೀಸ್ ನೌಕರಿಗೆ ರಾಜೀನಾಮೆ ನೀಡುತ್ತೇನೆ. MLA Devendra, ಇನ್ನು 24 ಗಂಟೆ ಧೈರ್ಯ ತಂದುಕೋ. ಪೊಲೀಸ್ ಬಾ ಹೋಗೋಣ.
24 ತಾಸು. ಪಾಪ, ನಾನು ಎಂತವನು ಅನ್ನುವುದು ಈ ಕಾಕಿ ಕೊನ್ನೆಗೆ ಗೊತ್ತಿಲ್ಲ ಎಂದು ಕಾಣುತ್ತದೆ. ನಾಗೇಂದ್ರ,
ಎಸ್,
ನಾಳಿನ ಈ ಕಿರಣ ಸಾವಿಗೆ ಎಳ್ಳು ನೀರು ಬಿಡಲೇಬೇಕು, ತಿಳಿಯಿತಾ?
ಓಕೆ, ಈಗಲೇ ಆ ರೌಡಿ ಕಾಳಿಂಗನಿಗೆ ಮೆಸೇಜ್ ಮಾಡ್ತೇನೆ. ಇಲ್ಲವಾದ್ರೆ ಈ ನನ್ನ ಮಗ ಕಾಕಿ ನಾಯಿ ನಮ್ಮನ್ನು ಕಚ್ಚಬಹುದು.
ಹೌದ್ರಿ ಅಪ್ಪ, ನಡ್ರಿ ಹೋಗೋಣ.